ಶ್ರಾವಣ ಬಂತೆಂದರೆ ಹಬ್ಬ, ಪೂಜೆ, ವ್ರತ ಶುರುವಾಗಿ ಬಿಡುತ್ತವೆ. ಮೊದಲ ಶ್ರಾವಣ ಮಂಗಳವಾರದಿಂದ ಮಂಗಳಗೌರಿ ವ್ರತ ಆರಂಭಿಸಿ ಕಡೆ ಮಂಗಳವಾರದವರೆಗೂ ಗೌರಿ ವ್ರತ ಪೂಜೆ ಮಾಡುತ್ತಾರೆ. ಅದೇ ರೀತಿ ಶ್ರಾವಣ ಮಾಸದ ಮೊದಲ ಮಂಗಳವಾರ ದಿನವಾದ ಇಂದು ಮಂಗಳಗೌರಿ ಪೂಜೆಯನ್ನ ಮಹಿಳೆಯರು ಭಕ್ತಿ ಭಾವದಿಂದ ಆಚರಿಸಿದರು. Davanagere ನಗರದ ಎಸ್ಎಸ್ ಬಡಾವಣೆಯ ಸೌಮ್ಯ ಸತೀಶ್ ಎಂಬುವರ ಮನೆಯಲ್ಲಿ ಮಂಗಳಗೌರಿಗೆ ವಿಶೇಷ ಅಲಂಕಾರ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿ ಸರ್ವರಿಗೂ ಒಳ್ಳೆಯದನ್ನ ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಇದೇ ವೇಳೆ ಮಾತನಾಡಿದ ಸೌಮ್ಯ ಸತೀಶ್, ಮಂಗಳಗೌರಿ ಪೂಜೆಯನ್ನ ಮಹಿಳೆಯರು ಪ್ರತಿ ಶ್ರಾವಣ ಮಾಸದ ಶುಭ ಮಂಗಳವಾರದಂದು ಪೂಜೆ ಮಾಡಿ ಮನೆಯ ಪ್ರತಿಯೊಬ್ಬರಿಗೂ ಒಳಿತು ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತೇವೆ. ಇನ್ನು ಮಕ್ಕಳಾಗದವರು ಈ ಪೂಜೆಯನ್ನ ಭಕ್ತಿ ಭಾವದಿಂದ ಮಾಡಿದರೆ ಮಕ್ಕಳಾಗುತ್ತವೆ ಎಂಬ ನಂಬಿಕೆ ಇದೆ ಎಂದರು. ಇದೇ ವೇಳೆ ವಚನಾಮೃತ ಬಳಗದ ಸದಸ್ಯರು ಸೇರಿದಂತೆ ಮಹಿಳೆಯರು ಲಲಿತಾ ಸಹಸ್ರನಾಮವನ್ನ ಪಠಣ ಮಾಡಿದರು. ಜೊತೆಗೆ ಮಹಿಳೆಯರಿಗೆ ಬಾಗಿನ ನೀಡಿ ಪ್ರತಿಯೊಬ್ಬರ ಜೀವನ ಸಮೃದ್ಧವಾಗಿರಲೆಂದು ಆಶಿಸಿದರು.
ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಶ್ರಾವಣ ಮಾಸ ಅಂದ್ರೇ ಒಂಥರ ಹೆಣ್ಮಕ್ಳಿಗೆ ಖುಷಿನೇ ಅದು. ಯಾಕೆ ಅಂದರೆ ತರಾವರಿ ಸೀರೆಗಳು, ದಿನ ದಿನಕ್ಕೂ ಹಬ್ಬ ಬರ್ತಿರುತ್ತೆ. ಮಂಗಳವಾರ ಮತ್ತು ಶುಕ್ರವಾರ ಶುಕ್ರಗೌರಿ ಮತ್ತು ಮಂಗಳಗೌರಿ, ವರಮಹಾಲಕ್ಷ್ಮಿಗೆ ಸೀರೆ ಎಲ್ಲದಕ್ಕೂ ಅಲ್ಲಿ ಅವಶ್ಯಕತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಒಟ್ನಲ್ಲಿ ದೇವಿ ಹೆಸ್ರು ಹೇಳಿ ಹೇಳಿ ಸೀರೆಗಳು ತಗೊಳ್ಳೋದಂತೂ ಕಾಯಮ್ಮು. ಪೂಜೆನೂ ಅಷ್ಟೇ ಒಂದು ವಿಜೃಂಭಣೆಯಿಂದ, ಒಂದು ಶ್ರದ್ಧೆಯಿಂದ. ಆಮೇಲೆ ಪ್ರತಿ ವರ್ಷ ಕೂಡ ಈ ಒಂದು ಸುಮಂಗಲಿಯರಿಗೆ ಮದುವೆ ಆಗಿ ಮೊದಲನೇ ವರ್ಷದಿಂದನೇ ಈ ಮಂಗಳಗೌರಿ ಪೂಜೆ ಶುರು ಮಾಡ್ತಾರೆ. ಯಾಕೆಂದರೆ ಅವಳು ಸುಮಂಗಲಿ ಆಗಿರಲಿ, ಅವಳಿಗೊಂದು ಸಂತಾನ ಪ್ರಾಪ್ತಿ ಆಗಲಿ, ಮತ್ತು ಮನೇಲೂ ಕೂಡ ಎಲ್ಲ ಶುಭ ಕಾರ್ಯಗಳು ನಡೀಲಿ ಅಂತ ಹೇಳ್ಬಿಟ್ಟು ಈ ಒಂದು ಮಂಗಳಗೌರಿ ವ್ರತವನ್ನು ಮಾಡ್ತಾ ಬರ್ತಾರೆ. ಹಾಗೆಯೇ ಈ ವ್ರತ ಮಾಡುವಾಗ ಬಾಗಿನವನ್ನು ಕೂಡ ಕೊಡ್ತಾರೆ. ಯಾಕೆಂದರೆ ಒಂದು 5 ಜನ ಮುತ್ತೈದೆಯರಿಗೆ ಬಾಗಿನ 5 ವರ್ಷ ಕಂಟಿನ್ಯೂಯಸ್ ಆಗಿ ಕೊಡ್ತಾರೆ ಹೊಸ್ದಾಗಿ ಮದುವೆ ಆದವರು. ಆಮೇಲೆ ಮತ್ತೆ 5 ವರ್ಷ ಆದಮೇಲೆ ಈಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಹೆಣ್ಮಕ್ಳು, ಅವರೆಲ್ಲ ಬೇಕಂದರೆ ಡಿಸ್ಕಂಟಿನ್ಯೂ ಕೂಡ ಮಾಡ್ಬೋದು. ಆದರೆ ಒಂದು ಮನೇಲಿ ಶಾಂತಿ ನೆಮ್ಮದಿ ಒಂದು ನೆಲೆಸಲಿ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ದೇವಿ ಪೂಜೆ ಮಾಡೋದು ತಪ್ಪೇನಲ್ಲ ಅಂತ ಅನಿಸುತ್ತೆ.